ಇದು ಅಂತಿಂತ ಬೇಟೆಯಲ್ಲ, ರಣರೋಚಕ ಬೇಟೆ. ಎಸ್ಐಟಿ ಹಾಗೆ ಸಿಬಿಐ ಅಧಿಕಾರಿಗಳು ವಾಲ್ಮೀಕಿ ನಿಗಮದ ಅಕ್ರಮವನ್ನ ಕೆದಕ್ತಾ ಇರುವಂತಹ ಬೆನ್ನಲ್ಲೇ ಇವತ್ತು ಇಡಿ ಲಗ್ಗೆ ಇಟ್ಟಿದೆ. ಮಾಜಿ ಸಚಿವ ನಾಗೇಂದ್ರ, ಶಾಸಕ ಬಸನಗೌಡ ದದ್ದಲ್ಗೆ ಇಡಿ ಅಧಿಕಾರಿಗಳು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 18 ಕಡೆ ರೇಡ್ ಮಾಡಿ ಹಗರಣ ಸಂಬಂಧಪಟ್ಟ ಹಾಗಿನ ಮಹತ್ವದ ದಾಖಲೆಗಳನ್ನ ವಶಪಡಿಸಿಕೊಂಡಿದ್ದಾರೆ. ಒಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಕೂಡ. ಇನ್ನು 187 ಕೋಟಿ ನುಂಗಿದ್ದಾರೆ ಅಂತೇಳಿ, ಅಂದ್ರೆ ಸರ್ಕಾರದಿಂದ ಬಿಡುಗಡೆಯಾದಂತ 187 ಕೋಟಿ, ಅದರಲ್ಲಿ 95 ಕೋಟಿ ಇವ್ರು ನುಂಗಿರುವಂತದ್ದು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರುವಂತಹ ರೀತಿಯಾಗಿನೇ ಆಗಿದೆ. ಹೀಗಾಗಿ ಇಡಿ ಚಳಿ ಬಿಡಿಸ್ತಾ ಇದೆ ನುಂಗಣ್ಣರಿಗೆ. ಯಾವುದೇ ಕ್ಷಣದಲ್ಲಿ ಮಾಜಿ ಸಚಿವ ನಾಗೇಂದ್ರ ಕೂಡ ಬಂಧನ ಆಗುವ ಸಾಧ್ಯತೆ ಇದ್ದು ದಾಖಲೆಗಳ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ.
ರಾಯಚೂರಿನಿಂದ ಬಳ್ಳಾರಿ, ಬೆಂಗಳೂರಿನಿಂದ ಹೈದರಾಬಾದ್, ನಾಗೇಂದ್ರ ಮನೆಯಿಂದ ಶಾಸಕರ ಕಚೇರಿ, ಬಸನಗೌಡ ದದ್ದಲ್ ಮನೆ, ಅಪಾರ್ಟ್ಮೆಂಟ್ಗಳು, ವಿಲ್ಲಾಗಳು, ಬ್ಯಾಂಕ್ಗಳು, ಇಬ್ಬರು ಶಾಸಕರ ಪಿಎಗಳು, ಮಾಧ್ಯಮ ಸಲಹೆಗಾರರು, ಒಂದ ಎರಡ ಹೀಗೆ ವಾಲ್ಮೀಕಿ ನಿಗಮದ ದುಡ್ಡನ್ನ ನುಂಗಿ ನೀರು ಕುಡಿದವರಿಗೆ ಇಡಿ ಅಧಿಕಾರಿಗಳು ಇವತ್ತು ಬಿಸಿ ನೀರು ಕಾಯಿಸಿದ್ದಾರೆ. 187 ಕೋಟಿ ಹಗರಣ, 18 ಕಡೆ ದಾಳಿ, ಇಬ್ಬರು ಶಾಸಕರಿಗೆ ಇಡಿ ಶಾಕ್. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಕೋಟಿ ನುಂಗಿದವರ ಜನ್ಮ ಜಾಲಾಡಿದ ಇಡಿ. ಮಾಜಿ ಸಚಿವ ನಾಗೇಂದ್ರ, ಶಾಸಕ ಬಸನಗೌಡ ದದ್ದಲ್ಗೆ ಇಡಿ ಬಿಸಿ. ಇಡಿ ಮೆಗಾ ಬೇಟೆ. ಕರ್ನಾಟಕ ಸರ್ಕಾರದ ಇತಿಹಾಸದಲ್ಲೇ ಹಗರಣ ಸಂಬಂಧ ಹಿಂದೆಂದೂ ಕಂಡರಿಯದ ಅತಿದೊಡ್ಡ ಬೇಟೆ. ವಾಲ್ಮೀಕಿ ನಿಗಮದ 187 ಕೋಟಿ ರೂಪಾಯಿಗೆ ಕನ್ನ ಹಾಕಿದ ಖದೀಮರಿಗೆ ಇಡಿ ಬೆವರಿಳಿಸಿದೆ. 3 ದಿನದ ಹಿಂದೆಯೇ ಯೂನಿಯನ್ ಬ್ಯಾಂಕ್ ಮೇಲೆ ದಾಳಿ ನಡೆಸಿದ್ದ ಇಡಿ ಅಧಿಕಾರಿಗಳು ಕೇಸ್ನ ಮಾಹಿತಿ ಪಡೆದಿದ್ರು. ಹಾಗೆಯೇ ಜೈಲಲ್ಲಿರೋ ನಿಗಮದ ಎಂಡಿ ಆಗಿದ್ದ ಜೆಬಿ ಪದ್ಮನಾಭ, Parashuram ವಿಚಾರಣೆ ನಡೆಸಿದ್ರು. ಅಷ್ಟೇ, ಇದಾದ ನಂತರ ಇಸಿಐಆರ್ ಅಂದ್ರೆ ಎನ್ಫೋರ್ಸ್ಮೆಂಟ್ ಕೇಸ್ ಇನ್ಫಾರ್ಮೇಶನ್ ರಿಪೋರ್ಟ್ ದಾಖಲಿಸಿಕೊಂಡ ಇಡಿ ನಿಗಮದಲ್ಲಿ ಮೇಯ್ದವರ ಜನ್ಮ ಜಾಲಾಡಿದೆ. ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿರೋ ಮಾಜಿ ಸಚಿವ ಬಿ ನಾಗೇಂದ್ರ ಫ್ಲಾಟ್ ಮೇಲೆ ದಾಳಿಯಾಗಿದೆ. ಹಾಗೆಯೇ ನ್ಯೂ ಬಿಎಎಲ್ ರಸ್ತೆಯಲ್ಲಿರೋ ನಾಗೇಂದ್ರಗೆ ಸೇರಿದ 2 ಫ್ಲಾಟ್, ಬಳ್ಳಾರಿಯಲ್ಲಿರೋ ನಾಗೇಂದ್ರ ನಿವಾಸ, ನಾಗೇಂದ್ರ ಶಾಸಕರ ಕಚೇರಿ ಮತ್ತು ಶಾಸಕರ ಕೊಠಡಿ ಮೇಲೂ ಇಡಿ ದಾಳಿ ಮಾಡಿದೆ. ಇನ್ನು ಶಾಸಕ ಬಸನಗೌಡ ದದ್ದಲ್ಗೆ ಸೇರಿದ ರಾಯಚೂರಿನ ನಿವಾಸ, ಯಲಹಂಕದ ನಿವಾಸ, ಶಾಸಕರ ಕಚೇರಿ, ದದ್ದಲ್ ಮಾಜಿ ಪಿಎ ಪಂಪಣ್ಣ ಫ್ಲಾಟ್ ಮೇಲೂ ದಾಳಿ ನಡೆಸಲಾಗಿದೆ.
ಇನ್ನು ಬೆಂಗಳೂರಿನ ವಸಂತನಗರದಲ್ಲಿರೋ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಕಚೇರಿ ಮೇಲೂ ರೇಡ್ ಮಾಡಲಾಗಿದೆ. ಕೊಡಿಗೆಹಳ್ಳಿಯಲ್ಲಿರೋ ನಿಗಮದ ಮಾಜಿ ಎಂಡಿ ಪದ್ಮನಾಭ ನಿವಾಸ, ಹೈದರಾಬಾದ್ನ ಸತ್ಯನಾರಾಯಣ ಎಡ್ಕಾರಿ ಮನೆ ಮೇಲೂ ಬೇಟೆಯಾಡಿದ್ದಾರೆ. ಇನ್ನು ಯೂನಿಯನ್ ಬ್ಯಾಂಕ್ನ ಮೂವರು ಸಿಬ್ಬಂದಿಗೆ ಸೇರಿದ ಸ್ಥಳಗಳು ಸೇರಿದಂತೆ ನಾಗೇಂದ್ರರ ನಾಲ್ವರು ಆಪ್ತರ ಮನೆ ಮೇಲೂ ರೇಡ್ ನಡೆಸಿ ಮಹತ್ವದ ದಾಖಲೆಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಹಾಗಾದ್ರೆ ದಾಳಿಯಲ್ಲಿ ಏನೆಲ್ಲ ಸಿಕ್ಕಿದೆ, ಯಾವ್ಯಾವ ದಾಖಲೆ ವಶಪಡಿಸಿಕೊಳ್ಳಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ವಾಲ್ಮೀಕಿ ನಿಗಮದ ಎಲ್ಲ ಅಧಿಕಾರಿಗಳ 19 ಮೊಬೈಲ್ ಸೀಸ್ ಮಾಡಿರೋ ಇಡಿ ಅಧಿಕಾರಿಗಳು ಆಸ್ತಿ ದಾಖಲೆ ಪತ್ರಗಳನ್ನು ವಶಕ್ಕೆ ಪಡೆದಿದ್ದಾರೆ. ನಿಗಮದ ಸಿಸಿ ಕ್ಯಾಮೆರಾ ಡಿವಿಆರ್, ನಕಲಿ ಸೀಲ್, ನಿಗಮದ ಲೆಡ್ಜರ್ ಬುಕ್, ಬ್ಯಾಂಕ್ ಅಕೌಂಟ್ ಲೆಕ್ಕಪತ್ರ, ಪದ್ಮನಾಭ್ Parashuram ಸಹಿ ಇರೋ ಲೆಕ್ಕಪತ್ರ, ದದ್ದಲ್ ನಿವಾಸದಲ್ಲಿ ಹಗರಣ ಸಂಬಂಧ ದಾಖಲೆಗಳು ಹಾಗೂ ಈಗಾಗಲೇ ತನಿಖೆ ನಡೆಸ್ತಾ ಇರೋ ಎಸ್ಐಟಿ ಸಂಗ್ರಹಿಸಿದ್ದ ಸಾಕ್ಷ್ಯವನ್ನ ಸೀಸ್ ಮಾಡಲಾಗಿದೆ. ನಿಗಮದ ದುಡ್ಡಿನಿಂದ ಆಸ್ತಿ ಖರೀದಿಸಿರೋ ಶಂಕೆ. ಇನ್ನು ನಿಗಮದ ದುಡ್ಡಿನಿಂದ ಆಸ್ತಿ ಖರೀದಿಸಿರೋ ಶಂಕೆ ಇದ್ದು ಆಸ್ತಿ ದಾಖಲೆಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ವಾಲ್ಮೀಕಿ ನಿಗಮದ ಅಕೌಂಟ್ನಿಂದ ನಕಲಿ ಖಾತೆ ಮೂಲಕ ಯಾರ್ಯಾರ ಅಕೌಂಟ್ಗೆ ದುಡ್ಡು ಹೋಗಿದೆ ಅನ್ನೋ ಬಗ್ಗೆ ತನಿಖೆ ನಡೆಸೋಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನ ಇಡಿ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಇದಕ್ಕಾಗಿ ಮನೆ, ಕಚೇರಿಯಲ್ಲಿದ್ದ ಕಂಪ್ಯೂಟರ್, ಲ್ಯಾಪ್ಟಾಪ್ಗಳನ್ನ ಶೋಧಿಸಿದ್ದಾರೆ. ನಾಗೇಂದ್ರ ಪಿಎ ಹರೀಶ್ ಬಂಧನ, ಮಾಜಿ ಸಚಿವರಿಗೆ ಸಂಕಷ್ಟ. ಇವತ್ತು ಮೆಗಾ ರೇಡ್ ನಡೆಸಿದ ಇಡಿ ಅಧಿಕಾರಿಗಳು ಮಾಜಿ ಸಚಿವ ನಾಗೇಂದ್ರ ಪಿಎ ಹರೀಶ್ನನ್ನ ಬಂಧಿಸಿದ್ರು. ಶಾಂತಿನಗರ ಕಚೇರಿಗೆ ಕರೆತಂದು ವಿಚಾರಣೆ ನಡೆಸಿದ್ದಾರೆ. ಹರೀಶ್ ಹೇಳಿಕೆಗಳ ಮೇಲೆಯೇ ನಾಗೇಂದ್ರ ಭವಿಷ್ಯ ನಿಂತಿದೆ. ಅದು ಹೇಗೆ ಅನ್ನೋದನ್ನ ಪಿನ್ ಟು ಪಿನ್ ತೋರಿಸ್ತೀವಿ ನೋಡಿ. ಸಚಿವರ ಪರ ಒತ್ತಡ ಹಾಕಿ ವಹಿವಾಟು ನಡೆಸಿದ್ದ ಹರೀಶ್ ಅವ್ಯವಹಾರದ ವೇಳೆ ಅಧಿಕಾರಿಗಳಿಗೆ ಮೌಖಿಕ ಸೂಚನೆ ನೀಡಿದ್ದಂತೆ. ಅಲ್ಲದೆ ಹೈದರಾಬಾದ್ನ ಸತ್ಯನಾರಾಯಣ ವರ್ಮಾನಿಂದ ಹಣ ಪಡೆದಿದ್ದು, ಏಪ್ರಿಲ್ 2ನೇ ವಾರ ಪದ್ಮನಾಭನಿಂದಲೂ 25 ಲಕ್ಷ ಹಣ ಪಡೆದಿದ್ದಂತೆ. ಬಿಬಿಎಂಪಿ ಕಚೇರಿಯ ಶ್ರೀನಿಧಿ ಸಾಗರ್ ಹೋಟೆಲ್ ಬಳಿ ಹಣ ಪಡೆದಿರೋ ಬಗ್ಗೆ ಮಾಹಿತಿ ಇದೆ. ಇಷ್ಟೇ ಅಲ್ಲ, ನಾಗೇಂದ್ರ ಪರ ಹವಾಲಾ ಹಣ ಮತ್ತು ಚಿನ್ನದ ಬಿಸ್ಕತ್ ಪಡೆದ ಆರೋಪ ಕೂಡ ಇದೆ. ಸಚಿವ ನಾಗೇಂದ್ರ ಪರ ಇದೇ ಹರೀಶ್ 50ರಿಂದ 60 ಕೋಟಿ ವ್ಯವಹಾರ ಮಾಡಿರೋ ಶಂಕೆ ಇದೆ. ಹೀಗಾಗಿ ಹೆಚ್ಚಿನ ತನಿಖೆಗಾಗಿ ಇಡಿ ಹರೀಶ್ನನ್ನ ಬಂಧಿಸಿದೆ. ಹರೀಶ್ ಪ್ರತಿ ಹೇಳಿಕೆ ಮೇಲೆ ನಾಗೇಂದ್ರ ಭವಿಷ್ಯವೂ ಇದೆ. ಮಾಜಿ ಸಚಿವ ನಾಗೇಂದ್ರಗೆ ಇಡಿ ಅಧಿಕಾರಿಗಳಿಂದ ಪ್ರಶ್ನೆಗಳ ಸುರಿಮಳೆ. ಬೆಂಗಳೂರಿನ ಒಟ್ಟು 6 ಕಡೆ ರೇಡ್ ಮಾಡಿರೋ ಇಡಿ ತಂಡ ಬೆಳಗ್ಗೆಯಿಂದಲೂ ಪರಿಶೀಲನೆ ನಡೆಸಿದ್ದಾರೆ. ಪ್ರಮುಖವಾಗಿ ಮಾಜಿ ಸಚಿವ ನಾಗೇಂದ್ರಗೆ ಇಡಿ ಪ್ರಶ್ನೆಗಳ ಸುರಿಮಳೆಗೆರೆದಿದೆ. ನಾಗರಾಜ್ ನೆಕ್ಕುಂಡಿ ಪಾತ್ರದ ಬಗ್ಗೆ ನಿಮಗೆ ಗೊತ್ತಾಗಿತ್ತಾ? ನೀವು ಹೇಳ್ದೆ ನಾಗರಾಜ್ ಇದೆಲ್ಲ ಮಾಡಿದ್ರ? ಒಂದ್ ವೇಳೆ ನೀವು ಹೇಳ್ದೆ ಇದ್ರೆ ಅವ್ರು ಹೇಗೆ ಮಾಡ್ತಾರೆ ಅಂತ ನಾಗೇಂದ್ರಗೆ ಇಡಿ ಪ್ರಶ್ನೆ ಮಾಡಿದೆ.
ಹೈದರಾಬಾದ್ನಿಂದ ಬಳ್ಳಾರಿ ಅಕೌಂಟ್ಗಳಿಗೆ ಹಣ ವರ್ಗಾವಣೆ. ಹೈದರಾಬಾದ್ನಲ್ಲೂ ರೇಡ್ ಮಾಡಿರೋ ಇಡಿ ಸಹಕಾರಿ ಬ್ಯಾಂಕ್ ಒಕ್ಕೂಟದ ಅಧ್ಯಕ್ಷನಿಗೆ ಶಾಕ್ ನೀಡಿದೆ. ತೆಲಂಗಾಣ ಕೋಆಪರೇಟಿವ್ ಬ್ಯಾಂಕ್ಗಳ ಒಕ್ಕೂಟದ ಅಧ್ಯಕ್ಷ ಸತ್ಯನಾರಾಯಣ ಎಡ್ಕಾರಿ ಮನೆ ಮೇಲೆ ಮತ್ತು ಖಾಸಗಿ ಮಧ್ಯವರ್ತಿ ಸತ್ಯನಾರಾಯಣ ವರ್ಮಾ ಮನೆಯಲ್ಲೂ ಜಾಲಾಡಲಾಗಿದೆ. ಹಣ ಹೈದರಾಬಾದ್ನಿಂದ ಬಳ್ಳಾರಿ ಅಕೌಂಟ್ಗಳಿಗೂ ವರ್ಗಾವಣೆಯಾಗಿರೋ ಶಂಕೆ ವ್ಯಕ್ತವಾಗಿದೆ. ಚಿನ್ನದಂಗಡಿ, ಮದ್ಯದಂಗಡಿ ಮತ್ತಿತರ ಕಡೆಗೆ ಹಣ ವರ್ಗಾವಣೆ ಆಗಿರೋ ಅನುಮಾನ ಇದ್ದು ಇಡಿ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ಗೂ ಇಡಿ ಬಿಸಿ. ಇನ್ನು ವಾಲ್ಮೀಕಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ಗೂ ಇಡಿ ಬಿಸಿ ಮುಟ್ಟಿಸಿದೆ. ದದ್ದಲ್ನ ರಾಯಚೂರು ನಿವಾಸ ಸೇರಿ ಬೆಂಗಳೂರು ಮನೆಗಳಲ್ಲಿ ತಲಾಶ್ ನಡೆದಿದೆ. ಯಲಹಂಕದ ಶ್ರೀನಿವಾಸಪುರದಲ್ಲಿರೋ ಮನೆಯಲ್ಲಿ ಇಡಿ ಮಾಹಿತಿ ಸಂಗ್ರಹಿಸಿದೆ. ರಾಯಚೂರಿನ ನಿವಾಸದಲ್ಲಿ ಅಳಿಯ ಚನ್ನಬಸವನ ಸಮ್ಮುಖದಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಬಳ್ಳಾರಿಯಿಂದ ವಿನಾಯಕ್ ಜೊತೆ ರಾಜಪ್ಪ, ಶಿವಪ್ರಸಾದ್, ಪ್ರದೀಪ್, TV9 Bengaluru.